ಯೋಗ ಬದುಕಿಗೆ ಎಲ್ಲವನ್ನೂ ಕೊಡುತ್ತದೆ. ಜಗತ್ತಲ್ಲಿ ಯೋಗಕ್ಕೆ ಮಾನ್ಯತೆ ಇದೆ. ಯೋಗ ಎನ್ನುವುದು ಋಷಿಮುನಿಗಳು ಕೊಟ್ಟ ಜ್ಞಾನ. ಯೋಗ ಯೋಗ್ಯತೆಯನ್ನ ಕೊಡುತ್ತದೆ. ಇದನ್ನ ಕಲಿಯಲು ತೊಡಗಿಸಿಕೊಳ್ಳುವ ಕೆಲಸ ಆಗಬೇಕಿದೆ ಎಂದು ಖ್ಯಾತ ಪತ್ರಕರ್ತ ಜಿ.ಯು ಭಟ್ ಹೇಳಿದರು. Honnavara ತಾಲೂಕಿನ ಶಿವಗುರು ಸಭಾಭವನದಲ್ಲಿ ಕರ್ನಾಟಕ ಯೋಗಾಸನ ಕ್ರೀಡಾ ಸಂಸ್ಥೆ, ಉತ್ತರ ಕನ್ನಡ ಜಿಲ್ಲಾ ಯೋಗಾಸನ ಕ್ರೀಡಾ ಅಸೋಸಿಯೇಷನ್ ಮತ್ತು ರೋಟರಿ ಕ್ಲಬ್ honnavara ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲಾ ಯೋಗಾಸನ ಚಾಂಪಿಯನ್ಶಿಪ್ ಸ್ಪರ್ಧೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಜಗತ್ತು ಯೋಗವನ್ನ ಒಪ್ಪಿಕೊಂಡಿದೆ. ಯೋಗವನ್ನ ಕಲಿತರೆ ಜೀವನ ಲವಲವಿಕೆಯಿಂದ ಇರುತ್ತದೆ. ಜೀವನ ಸುಧಾರಣೆಗೆ ಯೋಗ ಸುಲಭ ಮಾರ್ಗವಾಗಿದೆ ಎಂದು ಹೇಳಿದರು.
ಋಷಿಮುನಿಗಳು ಕೊಟ್ಟಂತಹ ಎಂದಿಗೂ ಹಾಳಾಗದ ಕರಗದ ಒಂದು ಜ್ಞಾನವನ್ನ ಮುಂದಿನ ಪೀಳಿಗೆಗೆ ಕೊಡ್ತಾ ಇರ್ತಕ್ಕಂಥ ಬಹಳ ದೊಡ್ಡ ಕೆಲಸದಲ್ಲಿ ತಾವೆಲ್ಲ ತೊಡಗಿಕೊಂಡಿದ್ದೀರಿ. ಸ್ಪರ್ಧೆ ಅನ್ನುವಂಥದ್ದು ಸಹಜವಾದದ್ದು. ಸ್ಪರ್ಧೆಗಿಂತ ಮುಖ್ಯವಾಗಿ ಜೀವನದಲ್ಲಿ ಯೋಗ ಕಲಿತರೆ ಏನೆಲ್ಲ ಲಾಭ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಅದಕ್ಕೆ ನಾವು ಮನಸ್ಸು ಮಾಡ್ಬೇಕಾದಂತ ಒಂದು ಅಗತ್ಯ ಇದೆ. ಇನ್ನು ಹೆಚ್ಚು ಹೆಚ್ಚಾಗಿ ತೊಡಗಿಕೊಳ್ಬೇಕಾದಂತ ಒಂದು ಅಂಶ ಕೂಡ ಇದೆ. ಇವತ್ತು ಬಿ ಕೆ ಎಸ್ ಅಯ್ಯಂಗಾರ್, ಅಂತಾರಾಷ್ಟ್ರೀಯ ಯೋಗ ಗುರುಗಳಾದ ಬಿ ಕೆ ಎಸ್ ಅಯ್ಯಂಗಾರ್ ಅನ್ನುವರು ಮೊದಲು ವಿದೇಶಕ್ಕೆ ಅರವತ್ತು ವರ್ಷಗಳ ಹಿಂದೆ ವಿದೇಶಕ್ಕೆ ಯೋಗ ತಗೊಂಡೋದ್ರು. ರಷ್ಯಾದಲ್ಲಿ ಇವತ್ತು ಲಕ್ಷಾಂತರ ಜನ ಬಿ ಕೆ ಎಸ್ ಅಯ್ಯಂಗಾರ್ ಶಿಷ್ಯರಿದ್ದಾರೆ. ವರ್ಷದಲ್ಲಿ ಎಂಟು ತಿಂಗಳ ಬಿ ಕೆ ಎಸ್ ಅಯ್ಯಂಗಾರ್ ಅವರು ರಷ್ಯಾದಲ್ಲಿ ಇರ್ತಾ ಇದ್ರು. ಅವ್ರು ಯೋಗ ದೀಪಿಕಾ ಅಂತ, ಲೈಟ್ ಆನ್ ಯೋಗ ಅನ್ನುವಂತ ಒಂದು ಪುಸ್ತಕ ಬರೆದಿದ್ದಾರೆ. ಸಚಿತ್ರವಾದಂತಹ ಪುಸ್ತಕ, ಐದ್ನೂರಕ್ಕೂ ಹೆಚ್ಚು ಚಿತ್ರಗಳಿದ್ದಾವೆ ಅದರಲ್ಲಿ. ಹಾಗೆ ಅದು ಯೋಗವನ್ನ ನಾವೇ ಸ್ವತಃ ಮಾಡ್ಬೋದು ಆ ರೀತಿಯಲ್ಲಿದೆ. ಯಾವ ರೋಗಕ್ಕೆ, ಯಾವ ಸಮಸ್ಯೆಗೆ ಯಾವ ಯೋಗ ಅನ್ನೋದನ್ನು ಕೂಡ ಯೋಗ ದೀಪಿಕಾದಲ್ಲಿ ವರ್ಣನೆ ಮಾಡಲಾಗಿದೆ. ಅಂತ ಮಹಾ ವ್ಯಕ್ತಿ ಅರವತ್ತು ವರ್ಷಗಳ ಹಿಂದೆ ನನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಯೋಗಾಚಾರ್ಯ B I B K S Iyengar ಜೊತೆಗೆ ಹಾಗೂ ವ್ಯಾಯಾಮದ ಕುರಿತು ಕೆ ವಿ ಅಯ್ಯರ್ ಅನ್ನುವರೊಬ್ರು ಶಾಂತಲಾ ಕಾದಂಬರಿ ಬರೆದವರು, ಬಹಳ ದೊಡ್ಡ ವ್ಯಾಯಾಮ ಪಟುವಾಗಿದ್ರು. ಈ ಜಿಮ್ ಗಿಮ್ ಎಲ್ಲ ಕಾಲದಲ್ಲಿ ಭಾರತೀಯ ವ್ಯಾಯಾಮ ಪದ್ಧತಿ ಇದೆರಡೂ ಕೂಡ ಬೆಂಗಳೂರಿನಲ್ಲಿ ನನ್ನ ಹದಿನೆಂಟನೇ ವರ್ಷದಲ್ಲಿ, ಅಂದ್ರೆ ಅರವತ್ತ ಅರವತ್ತು ವರ್ಷಗಳ ಹಿಂದೆ ಇದ್ದಾಗ ನಾನು ಮೂರು ತಿಂಗಳಲ್ಲಿದ್ದಾಗ ಅವರಿಂದ ಯೋಗ ಕಲ್ತ್ಕೊಂಡೆ. ಇವತ್ತು ನಾನು ಎಪ್ಪತ್ತೆಂಟನೇ ವರ್ಷದಲ್ಲಿಯೂ ಚುರುಕಾಗಿರೋದಕ್ಕೆ ಕಾರಣ ನಾನು ಕಲ್ತಿರ್ತಕ್ಕಂಥ ಯೋಗ. ಯೋಗ ಜೀವನ, ಆಯುರ್ವೇದಿಕ್ ಜೀವನ, ಒಳ್ಳೆಯ ಚಿಂತನೆಗಳು ಇದು ಮನುಷ್ಯನ ನಡೆಸ್ತವೆ ಅನ್ನೋದಕ್ಕೆ ನಾನು ನನ್ನ ಉದಾಹರಣೆಯನ್ನ ಕೊಡೋದಕ್ಕೆ ಬಯಸ್ತೇನೆ. ವಯೋಸಹಜವಾಗಿ ಹಾರ್ಟಿನಂತಹದ್ದು ಹುಟ್ಟಿದಾಗಿಂದ ಅದು ಕೆಲಸ ಮಾಡ್ತದೆ. ಎಪ್ಪತ್ತಾರು ಕೂಡ ನನ್ಗೆ ತೊಂದರೆ ಕೊಡಬೇಡ ಅಂತ ಹೇಳ್ಕೊಂಡು ಅದಕ್ಕೊಂದು ಬಿಟ್ರೆ ಎಪ್ಪತ್ತೆಂಟನೇ ವರ್ಷದಲ್ಲಿಯೂ ಅದೇ.
ಮನಸ್ಥಿತಿಯಲ್ಲಿ, ಅದೇ ಸ್ಥಿರತೆಯಲ್ಲಿದೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಿವೃತ್ತ ಉಪನ್ಯಾಸಕ ಎಚ್ ಗುನಗಾ ಮಾತನಾಡಿ, ದೈಹಿಕ, ಮಾನಸಿಕ ಮತ್ತು ದೈವಿಕವಾಗಿ ಔನ್ನತ್ಯವನ್ನ ಸಾಧಿಸಲು ಯೋಗ ಸಹಕಾರಿ, ಯೋಗ ಸ್ವಾಸ್ಥ್ಯವನ್ನ ಹೆಚ್ಚಿಸುತ್ತದೆ ಎಂದು ಹೇಳಿದರು.
ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಆಧ್ಯಾತ್ಮಿಕವಾಗಿರುವಂತಹ ಒಂದು ಔನ್ನತ್ಯವನ್ನು ಸಾಧಿಸುವಂತ ದಾರಿಯಲ್ಲೇ ಸಾಗುವಂತಹ ಒಂದು ವಿಧಾನ, ವಿಶ್ವ ಮಾನ್ಯತೆಯನ್ನು ಪಡೆದಿರುವಂತಹ ಯೋಗ. ಈ ಸ್ಪರ್ಧೆ ನಮ್ಮ honnavaraದಲ್ಲಿ ನಡೀತಾ ಇರುವುದು ತುಂಬಾ ಸಂತೋಷದ ವಿಷಯ. ಇಂಗ್ಲಿಷ್ ನಲ್ಲಿ ಒಂದು ಮಾತಿದೆ, there are two places we often go to, one is a place which heals and other one which inspires ಅಂತ. ಬಹುಶಃ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಅದು ಅಪ್ಲಿಕಬಲ್ ಆಗುತ್ತೆ. ನಮ್ಮ ದೇಹದ ಸ್ವಾಸ್ಥ್ಯತೆಯನ್ನ ಹೆಚ್ಚಿಸುವಂತದ್ದು, ನಮ್ಮ ರೋಗವನ್ನು ಗುಣಪಡಿಸುವಂತದ್ದು, ಹಾಗೆ ನಮ್ಮನ್ನ ಸ್ಫೂರ್ತಿಯನ್ನು ತುಂಬುವಂತ ಈ ಯೋಗಾಸನ ಬಹುತಃ ನಮ್ಮ ಆ, ಪ್ರತಿಯೊಬ್ಬರ ಬದುಕಿನ ಒಂದು ಅವಿಭಾಜ್ಯ ಅಂಗ ಆಗ್ಬೇಕು. ಆ ದಿಶೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ರೋಟರಿ ಕ್ಲಬ್ ಮತ್ತು ಇಲ್ಲಿ ಎಲ್ಲ ಸಹೃದಯರ ಒಂದು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ರಾಜು ಮಾಳಗಿಮನಿ ಮಾತನಾಡಿ, ಇದು ಋಷಿಯ ದಿನ. honnavaraದಲ್ಲಿ ಇದೇ ಮೊದಲ ಬಾರಿಗೆ ಯೋಗಾಸನ ಚಾಂಪಿಯನ್ಶಿಪ್ ಸ್ಪರ್ಧೆ ಬಂದಿದೆ. ಕೇವಲ ಜಿಲ್ಲೆ ಅಲ್ಲ, ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಸ್ಪರ್ಧೆಗಳನ್ನು ನಾವು ಆಯೋಜಿಸಲು ಸಹಕರಿಸುತ್ತೇವೆ ಎಂದು ಹೇಳಿದರು. ವಿದ್ಯಾರ್ಥಿಗಳು ಓದಿನ ಕಡೆ ಆಸಕ್ತಿಯನ್ನ ವಹಿಸಲು ಯೋಗ ಸಹಕಾರಿಯಾಗಿದೆ ಎಂದು ಹೇಳಿದರು.
ಜಿ ಟಿ ಹೆಬ್ಬಾರ್ ಸರ್ ನಮ್ಮನ್ನ ಪ್ರಥಮ ಯೋಗಾಸನ ಆ, ಜಿಲ್ಲಾ ಮಟ್ಟದ ಸ್ಪರ್ಧೆಗೆ ಆಹ್ವಾನಿಸಿದರೆ ನಮ್ಮ ರೋಟರಿ ಕ್ಲಬ್ಗೆ ನಮ್ಮ ಸಹಯೋಗದೊಂದಿಗೆ ಇಂತಹ ಒಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿದರೆ ಆ, ನನ್ನ ಆತ್ಮೀಯವಾಗಿ ಹಾಗೂ ನಮ್ಮ ರೋಟರಿ ಕ್ಲಬ್ ಪರವಾಗಿ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಮತ್ತೆ ಈ ಜಿಲ್ಲಾ ಮಟ್ಟದ ಅಷ್ಟೇ ಅಲ್ಲ, ಮುಂದೆ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ್ದು ಕೂಡ ಬಂದರೂ ಕೂಡ ನಮ್ಮ ರೋಟರಿ ಸಂಸ್ಥೆಯಿಂದ ನಮ್ಮ ನಿಮಗೆ ನಾವು ಸಹಕಾರವನ್ನು ಕೊಡ್ತೇವೆ ಅಂತೇಳಿ ಈ ಮೂಲಕ ನಾವು ನಮ್ಮೆಲ್ಲ ರೋಟರಿ ಬಾಂಧವರೊಂದಿಗೆ ನಿಮ್ಗೆ ಏನು, ಆ, ಆ, ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ರೆ. ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ತಾರೆ, ಮನೆಗೆ ಹೋದ ತಕ್ಷಣ ಮೊಬೈಲ್ ನೋಡ್ತಾರೆ, ಕ್ಲಾಸ್ ಮುಗಿದ ತಕ್ಷಣ ಮೊಬೈಲ್ ನೋಡ್ತಾರೆ. ಅಂದ್ರೆ ಫಿಸಿಕಲ್ ಆಕ್ಟಿವಿಟಿ ಇರಲ್ಲ. ನೋಡಿ, ನಂದೇ ಒಂದು ಉದಾಹರಣೆ ಕೊಡ್ಬೇಕಾದ್ರೆ, ನಾನು ಯಾವಾಗ ಸ್ಟೂಡೆಂಟ್ ಇದೆ, when I was student, ನಾನು ಹಾಸ್ಟೆಲ್ ಅಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಇಂದ ಈ honnavara honnavaraಕ್ಕೆ ನಾನು ಒಬ್ಬ ಉಪನ್ಯಾಸಕನಾಗಿ ಜಾಯಿನ್ ಆಗುವವರೆಗೂ ಕೂಡ ಹಾಸ್ಟೆಲ್ ಲೈಫ್ ಕೂಡ. ಸೊ ನಾನು ಹಾಸ್ಟೆಲ್ ಅಲ್ಲಿ ಇರ್ಬೇಕಾದ್ರೆ ನಾಲ್ಕೂವರೆಗೆ ಒಂದು ಹಾಸ್ಟೆಲ್ ಅಲ್ಲಿ ಐವತ್ತು ವಿದ್ಯಾರ್ಥಿಗಳು, ನಾವು ಐವತ್ತು ವಿದ್ಯಾರ್ಥಿಗಳು ಒಂದೇ ಒಂದು ವಾಶ್ರೂಮ್. ಸೊ ಅಲ್ಲಿಂದ ಮಾರ್ನಿಂಗ್ ನಾವೇನ್ ಮಾಡ್ತಿದ್ವಿ ಅಂದ್ರೆ ಸುಮಾರು ನಾಲ್ಕು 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 ನಾಲ್ಕೂವರೆಗೆ ಎದ್ಬಿಟ್ಟು ವಾಕಿಂಗ್ ಹೋಗ್ಬಿಟ್ಟು ಮತ್ತೆ ನಾವು ವಾ- ವಾಪಸ್ ಬಂದ್ಬಿಟ್ಟು ಆರು ಗಂಟೆಗೆ ನಮ್ಗೆ ಬ್ರೇಕ್ಫಾಸ್ಟ್ ಆಗ್ತಿತ್ತು. ಸೊ ಇಷ್ಟೆಲ್ಲ ನಾವು I mean ನಾವು ಆ- ಆ ರೀತಿ ಫಿಸಿಕಲ್ ಆಕ್ಟಿವಿಟೀಸ್ ಅವಾಗಿತ್ತು. ಒಂದ್ ಮತ್ತೆ ಲೈವ್ಲಿ ಎಕ್ಸಾಂಪಲ್ ಅಂದ್ರೆ ಜಿ ಯು ಭಟ್ ಸರ್.
ರೋಟರಿ ಕ್ಲಬ್ನ ಕಾರ್ಯದರ್ಶಿ ಹೆನ್ರಿ ಲೀಮಾ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಎಂಟು ವರ್ಷದಿಂದ ಐವತ್ತೈದು ವರ್ಷದ ವಯೋಮಾನದ ಪುರುಷ ಮತ್ತು ಮಹಿಳೆಯರಿಗೆ ಯೋಗ ಸ್ಪರ್ಧೆಯನ್ನ ನಡೆಸಲಾಯಿತು. ಹತ್ತು ವಿಭಾಗಗಳಲ್ಲಿ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲೆಯ ವಿವಿಧ ಭಾಗಗಳಿಂದ ಐವತ್ತಕ್ಕೂ ಹೆಚ್ಚು ಸ್ಪರ್ಧಿಗಳು ಆಗಮಿಸಿದರು.
ಛಾಯಾ ನಾಯ್ಕ್ ಸಂಗಡಿಗರು ಪ್ರಾರ್ಥಿಸಿದರು. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಮುಖ್ಯೋಪಾಧ್ಯಾಯ ಗಣೇಶ್ ಹೆಬ್ಬಾರ್ ಸ್ವಾಗತಿಸಿದರು. ಯುಕೆವೈಎಸ್ಎ ಕಾರ್ಯದರ್ಶಿ ಸ್ಮಿತಾ ರಾಯಚೂರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಜಿಲ್ಲಾ ಸಂಯೋಜಕ ಶ್ರೀನಾಥ್ ಜಿ ವಂದಿಸಿದರು. Nudisiri news desk, Honnavar.